ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritualchemy seven. ಇವತ್ತು ನಾನು ನಿಮಗೆ ಒಂದು ಹೊಸ ಸಿಂಪಲ್ ಮತ್ತು ಪವರ್ಫುಲ್ ಆಗಿರುವಂಥ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ತಗೊಂಡು ಬಂದಿದ್ದೀನಿ. ಅದೇನೆಂದರೆ bay leaf manifestation technique. Bay leaf ಅಂದರೆ ಲವಂಗದ ಎಲೆ. ಇನ್ನೂ ಸಿಂಪಲ್ಲಾಗಿ ಹೇಳಬೇಕಂದ್ರೆ ಬಿರಿಯಾನಿ ಎಲೆ. ನಾವು ಪಲಾವ್ಗೆ ಬಿರಿಯಾನಿಗೆಲ್ಲ ಎಲೆ ಯೂಸ್ ಮಾಡ್ತೀವಲ್ಲ ಅದು. ಅದರಿಂದ ಎಷ್ಟೊಂದು ಉಪಯೋಗಗಳಿದೆ. ನಾನಿವತ್ತು ಒಂದು ಸಿಂಪಲ್ ಮತ್ತು ಪವರ್ಫುಲ್ ಆದಂಥ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಹೇಳ್ತೀನಿ. ಇದನ್ನು ಯೂಸ್ ಮಾಡೋದ್ರಿಂದ ನೀವು ಸಾಲ ವಿಮುಕ್ತರಾಗ್ಬೋದು, ನಿಮ್ಮ ಲೈಫಲ್ಲಿರುವಂಥ ಕಷ್ಟಗಳಿಂದ ವಿಮುಕ್ತರಾಗಬಹುದು. ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕೆಂದರೆ ಇನ್ನೂ ಈ ಥರ ನಿಮಗೆ ಯೂಸ್ಫುಲ್ ಆಗಿರುವಂಥ ಸುಮಾರು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸು ಅಥವಾ ಇನ್ನೂ ನಿಮಗೆ ಲೈಫಲ್ಲಿ ಬೇರೆ ಯಾವ್ಯಾವ ಪ್ರಾಬ್ಲಮ್ಸ್ ಇದೆಯೋ ಅಂಥದಕ್ಕೆಲ್ಲ ರೆಮಿಡಿ ಆಗಿರುವಂಥ ಒಂದು ವಿಡಿಯೋಸ್ನ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ಅದನ್ನು ಮಿಸ್ ಮಾಡಬಾರ್ದಂದರೆ ನೀವು ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ದಯವಿಟ್ಟು ಈ ವಿಡಿಯೋ ಕೆಳಗಿರುವಂಥ ಥಮ್ಸಪ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಈಗ ಶುರು ಮಾಡೋಣವಾ? ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗೆ ಬೇಕಾಗಿರೋದು ನಿಮಗೆ ಒಂದು ಕ್ಯಾಂಡಲ್ ಅಥವಾ ಒಂದು ದೀಪ ಮತ್ತು ಈ ಲವಂಗದ ಎಲೆ, ಇಷ್ಟೇ ಬೇಕಾಗಿರೋದು ನಿಮಗೆ. ನೀವು ಎಲ್ಲ ತಯಾರಿ ಮಾಡಿಕೊಂಡು ನಿಮಗೆ ಅನುಕೂಲವಾದಂಥ ಒಂದು ಸ್ಥಳದಲ್ಲಿ ಕೂತ್ಕೊಳ್ಳಿ. ಪ್ರಶಾಂತವಾಗಿರಬೇಕು ನಿಮ್ಮ ಮನಸ್ಸು, ದೇಹ ಎಲ್ಲ. ಆ ಥರ ಒಂದು ಸ್ಥಳದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡು ನಿಮ್ಮ ಮುಂದೆ ಕ್ಯಾಂಡಲ್ ಅಥವಾ ದೀಪನ ಹಚ್ಚಿ. ನಮ್ಮ ಸಂಪ್ರದಾಯದ ಪ್ರಕಾರ ದೀಪ ಹಚ್ಚಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಆ ಎಣ್ಣೆಯ ಸುಗಂಧ ಮತ್ತು ಆ ಮಣ್ಣಿನ ದೀಪದಲ್ಲಿ ಬರುವಂಥ ಆ ಫ್ಲೇಮ್ ಏನಿದೆ ಅದು ನಮಗೆ ತುಂಬ ಒಳ್ಳೆಯದು. ಈ ಬೇಲೀಫ್ ಮ್ಯಾನಿಫೆಸ್ಟೇಷನ್ಗೆ ಇನ್ನೂ ಒಳ್ಳೆಯದು, ಕ್ಯಾಂಡಲ್ಗಿಂತ ಒಳ್ಳೆಯದು ದೀಪ. ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನೇ ಯೂಸ್ ಮಾಡಿ. ದೀಪ ಹಚ್ಕೊಂಡು ಕೂತ್ಕೊಳ್ಳಿ. ಈ ಎಲೆನ, ಲವಂಗದ ಎಲೆನ ನಿಮ್ಮ ಎರಡು ಕೈಯಲ್ಲಿ ಇಟ್ಕೊಳ್ಳಿ. ಎಲೆ ನೀಟಾಗಿರಬೇಕು, ಕ್ರ್ಯಾಕ್ ಇರಬಾರ್ದು, ಹರಿದೋಗಿರಬಾರ್ದು. ಅದು ಒಣ ಒಣ ಎಲೆ ಆದರೂ ಪರವಾಗಿಲ್ಲ, ಹಸಿ ಎಲೆ ಆದರೂ ಪರವಾಗಿಲ್ಲ. ನಿಮ್ಮ ನಿಮಗೆ ಯಾವುದು ಸಿಗುತ್ತೋ ಅದು, ಯಾವುದು ಅನುಕೂಲ ಆಗುತ್ತೋ ಅದು, ಅದನ್ನು ತಗೊಂಡು ಕೂತ್ಕೊಳ್ಳಿ. ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಡೀಪಾಗಿ ಸ್ಲೋ ಆಗಿ ಉಸಿರಾಡ್ತಾ ಇರಿ. ನೀವು ನಿಧಾನಕ್ಕೆ ಉಸಿರಾಡಿದಷ್ಟು ನಿಮ್ಮ ಮೈಂಡು ನಿಧಾನಕ್ಕೆ ಕೂಲ್ ಆಗ್ತಾ ಹೋಗುತ್ತೆ, ಕಾಮ್ ಆಗ್ತಾ ಹೋಗುತ್ತೆ. ಬೇಡದೇ ಇರುವಂಥ ಒಂದು ಥಾಟ್ಸ್ ಎಲ್ಲ ಬರಲ್ಲ, ನಿಧಾನಕ್ಕೆ ಫೇಡ್ ಅವೇ ಆಗ್ತಾ ಇರುತ್ತೆ.
ಸೊ ಹೀಗೆ ನಿಧಾನಕ್ಕೆ ಉಸಿರನ್ನು ಒಳಗೆ ತೆಗೋ ತಗೊಳ್ತಾ ಹೊರಗೆ ಬಿಡ್ತಾ ಹಾಗೆ ಆ ದೀಪದ ಸುವಾಸನೆಯನ್ನು ನಿಮ್ಮ ಮನಸ್ಸಿಗೆ ಏರಿಸ್ಕೊಳ್ಳಿ. ಈಗ ನಿಮ್ಮ ಕೈಯಲ್ಲಿರುವಂಥ ಎಲೆ ಮತ್ತು ನೀವು ಅಷ್ಟೇ ನಿಮ್ಮ ಮನಸ್ಸಲ್ಲಿದೆ, ಬೇರೆ ಏನೂ ಇಲ್ಲ. ನಿಮ್ಮ ಎಲೆ, ಅದು ಆ ಎಲೆಗೆ ನಿಮಗೆ ಒಂದು ಕನೆಕ್ಷನ್ ಶುರುವಾಗ್ತಾ ಇದೆ. ಆ ಕನೆಕ್ಷನ್ ಹೇಗಿದೆ ಅಂದರೆ, ಯೂನಿವರ್ಸು ನಿಮ್ಮಿಬ್ಬರನ್ನ ಬೇರೆ ಮಾಡೋಕೆ ಸಾಧ್ಯ ಇಲ್ಲ ಅನ್ನೋಷ್ಟು ಡೀಪಾಗಿರುವಂಥ ಒಂದು ಕನೆಕ್ಷನ್ ಬೆಳೆಸ್ಕೋತಾ ಇದ್ದೀರಾ ಈ ನಿಮ್ಮ ಕೈಯಲ್ಲಿರುವಂಥ ಲವಂಗದ ಎಲೆ ಜೊತೆ. ಈಗ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಲೈಫಲ್ಲಿ ಏನೇನು ಕಷ್ಟ ಇದೆ ಅದನ್ನೆಲ್ಲ ಒಂದು ಸಲ ನೆನೆಸ್ಕೊಂಡು ಒಂದೊಂದೇ ಕಷ್ಟಗಳನ್ನು ಈ ಎಲೆ ನಿವಾರಿಸ್ತಾ ಇದೆ ಅಂತ ವಿಜುವಲೈಸ್ ಮಾಡ್ಕೊಳ್ಳಿ. ಈಗ ಎಲ್ಲ ಕಷ್ಟಗಳು ನಿವಾರಿಸಿದೆ, ಎಲ್ಲ ಕಷ್ಟಗಳು ಹೊಟ್ಟೋಗಿದೆ. ಈಗ ನಿಮ್ಮ ಲೈಫಲ್ಲಿ ಏನಿದೆ? ಬರೀ ಸುಖ, ಸಂತೋಷ, ಸಮೃದ್ಧಿ, ಬರೀ ಈ ಥರ ಪಾಸಿಟಿವಿಟಿನೇ ತಗೊಂಡು ಬರ್ತಾ ಇದೆ ಈ ನಿಮ್ಮ ಕೈಯಲ್ಲಿರುವಂಥ ಅದ್ಭುತವಾದ ಎಲೆ. ನೀವು ಆ ದೀಪದ ಸುವಾಸನೆನ ಉಸಿರಾಡ್ತಾ ಉಸಿರಾಡ್ತಾ ನಿಮ್ಮ ಮೈ, ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ಆತ್ಮ ಎಲ್ಲವೂ ತುಂಬ ಶುದ್ಧವಾಗ್ತಾ ಇದೆ. ತುಂಬ ಒಂದು ಯೂನಿವರ್ಸಿಂದ ಆಶೀರ್ವಾದ ಪಡೀತಾ ಇದೆ. ಆ ಯು ಯೂನಿವರ್ಸ್ನ ಆಶೀರ್ವಾದ ಈ ನಿಮ್ಮ ಮುಂದೆ ಇರುವಂಥ ಒಂದು ಆ ದೀಪದ ಬೆಳಕಿನ ಮೂಲಕ ಬರ್ತಾ ಇದೆ ನಿಮಗೆ. ಈಗ ಈ ನಿಮ್ಮ ಕೈಯಲ್ಲಿರುವಂಥ ಎಲೆ ನಿಮ್ಮ ಮನಸ್ಸಲ್ಲಿರುವಂಥ ಎಲ್ಲ ಇಂಟೆನ್ಷನ್ಸ್ನ ಹೀರ್ಕೊಳ್ತಾ ಇದೆ. ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರಿ, ಅದನ್ನು ಹೇಗೆ ನಿವಾರಿಸ್ಕೋಬೇಕು ಅಂತಲೂ ಹೇಳ್ಕೊಂಡ್ರಿ. ಈಗ ನಿಮ್ಮ ಈ ಎಲೆ ಬಂದು ಎಲ್ಲನೂ ತಗೊಂಡಿದೆ. ನಿಮ್ಮ ಇಂಟೆನ್ಷನ್ಸು ಆಲ್ರೆಡಿ ಅಚೀವ್ ಆಗಿರೋ ಥರ ನೀವು ಹೇಳ್ಕೊಳ್ಳಿ. ಈ ಎಲೆಯಲ್ಲಿರುವ ಒಂದೊಂದು ಎಲೆಯ ಒಂದೊಂದು ನರಕ್ಕೂ ಏರ್ತಾ ಇದೆ ನಿಮ್ಮ ಇಂಟೆನ್ಷನ್, ನಿಮ್ಮ ಗುರಿ, ನಿಮ್ಮ ವಿಜುವಲೈಸೇಷನ್ ಎಲ್ಲ ಎಲೆ ಹೀರ್ಕೊಳ್ತಾ ಇದೆ. ಈಗ ಎಲೆ ನಿಮ್ಮ ನೀವು ವಿಜುವಲೈಸ್ ಮಾಡಿಕೊಂಡಷ್ಟು ಈ ಎಲೆ ಇನ್ನೂ ಇನ್ನೂ ಪವರ್ಫುಲ್ ಆಗ್ತಾ ಇದೆ. ಈ ಎಲೆಗೆ ನೀವೀಗ ಎಲ್ಲ ಹೇಳ್ಕೊಂಡಿದ್ದೀರ. ಈಗ ಎಲೆ ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡುತ್ತೆ. ಈಗ ಏನು ಮಾಡಬೇಕು? ನೀವು ಧನ್ಯವಾದಗಳನ್ನು ಸಲ್ಲಿಸಬೇಕು. ಈ ಎಲೆಗೆ ನೀವು ಕೃತಜ್ಞತೆಗಳನ್ನು ಹೇಳ್ಕೊಳ್ಳಿ, ಯಾಕೆಂದರೆ ಅದು ನಿಮ್ಮ ಲೈಫ್ನ ಒಂದು ಚೇಂಜ್ ಮಾಡುತ್ತೆ. ಆದ್ದರಿಂದ ಅದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ಕೊಂಡು ಅದನ್ನು ಮರ್ಯಾದೆ ಕೊಟ್ಟು ತುಂಬ ಹುಷಾರಾಗಿ ತಗೊಂಡು ಹೋಗಿ ನೀವು ಮಲಗುವಂಥ ನಿಮ್ಮ ದಿಂಬಿನ ಕೆಳಗೆ ಇಡಿ.
ದಿನ ಮಲಗುವ ಮುಂಚೆ ಮತ್ತೆ ಇದನ್ನು ತಗೊಂಡು, ಈ ಎಲೆನ ತಗೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಇದು ನಿವಾರಿಸ್ತಾ ಇರೋದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಮತ್ತೆ ಅದೇ ದಿಂಬಿನ ಕೆಳಗಿಡಿ. ಆಮೇಲೆ ನೋಡಿ ಮ್ಯಾಜಿಕ್ ಏನು ಹೇಗಾಗತ್ತೆ ಅನ್ನೋದು. ಇದನ್ನು ಮಾಡೋ ಸಮಯದಲ್ಲಿ ನೀವು ಇದನ್ನು ರಾತ್ರಿ ಮಾಡ್ತೀರಾ, ಅದೇ ಹಗಲೊತ್ತಲ್ಲಿ ಇದಕ್ಕೆ ಬೇಕಾಗಿರುವಂಥ ಒಂದು ಎಫರ್ಟ್ನ ಕೂಡ ನೀವು ಹಾಕಲೇಬೇಕು. ನೀವು ಎಫರ್ಟ್ ಹಾಕದೆ ಸುಮ್ಮನೆ ನಾನು ಎಲೆ ಇಟ್ಟಿದ್ದೀನಿ, ನನ್ನ ಸಾಲಗಳೆಲ್ಲ ತೀರತ್ತೆ ಅಂದರೆ ಆಗಲ್ಲ. ನಿಮ್ಮ ಸಾಲಗಳು ತೀರಬೇಕಂದ್ರೆ ನೀವು ಏನು ಮಾಡಬೇಕು, ಆ ಕೆಲಸನ ಮಾಡಿದಾಗ ಖಂಡಿತ ಅದು ಈ ಒಂದು ವೈಬ್ರೇಷನ್, ಎಲೆಯ ವೈಬ್ರೇಷನ್ನಿಂದ ಖಂಡಿತ ಬೇಗ ಈಸಿಯಾಗಿ ಸಾಲ್ವ್ ಆಗುತ್ತೆ ನಿಮ್ಮ ಪ್ರಾಬ್ಲಮ್. ಸೊ ಇದು ಎಷ್ಟು ಸಿಂಪಲ್ ಅಲ್ವಾ? ಆದರೆ ಇದರಲ್ಲಿ ಏನು ಗೊತ್ತಾ, ನಂಬಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ಎಷ್ಟು ನಂಬಿ ಆ ಎಲೆನ ನೀವು ದಿಂಬು ಕೆಳಗೆ ಇಟ್ಕೋತೀರೋ ಅಷ್ಟು ಬೇಗ ನಿಮ್ಮ ಕಷ್ಟಗಳು ಸಾಲ್ವ್ ಆಗುತ್ತೆ. ಇದು ನನಗೆ ವರ್ಕ್ ಆಗಿದೆ. ನಾನು ಇವತ್ತಿಗೂ ನನ್ನ ಫೋನಲ್ಲಿ ಫೋನ್ ಫೋನ್ ಕೇಸ್ ಒಳಗೆ ಫೋನ್ ಫೋನಲ್ಲಿ ಒಂದು ಇಟ್ಕೊಂಡಿರ್ತೀನಿ ಬೇ ಲೀಫ್, ಈ ಲವಂಗದ ಎಲೆ ನನ್ನ ದಿಂಬಿನ ಕೆಳಗೆ ಇಟ್ಕೊಂಡಿರ್ತೀನಿ, ನನ್ನ ಐಪ್ಯಾಡಲ್ಲಿ ಇಟ್ಕೊಂಡಿರ್ತೀನಿ. ಸೊ ಎಲ್ಲ ಕಡೆ ನಾನು ಎಲ್ಲಿ ಏನೇನು ಇಡೀ ದಿನ ಯೂಸ್ ಮಾಡ್ತೀನೋ ಅದರಲ್ಲೆಲ್ಲ ಒಂದೊಂದು ಇಟ್ಕೊಂಡಿರ್ತೀನಿ. ನಾನು ಎಲ್ಲಿದ್ದರೆ ಅಲ್ಲಿ ಆ ಬೇ ಲೀಫ್ಗೆ ನನ್ನ ಕಷ್ಟಗಳನ್ನು ಹೇಳ್ಕೊತಾ ಇರ್ತೀನಿ, ಅದನ್ನು ನೀನು ನಿವಾರಿಸೋದಕ್ಕೆ ನಿನಗೆ ಧನ್ಯವಾದಗಳು ಅಂತ ಹೇಳ್ಕೊತಾ ಇರ್ತೀನಿ. ಸುಮಾರು ಪ್ರಾಬ್ಲಮ್ ಸಾಲ್ವ್ ಆಗಿ ಇವತ್ತು ನಾನು ತುಂಬ ಖುಷಿಯಾಗಿ ಆರಾಮಾಗಿದ್ದೀನಿ. ಆದ್ದರಿಂದ ನಿಮ್ಮ ಜೊತೆ ಇದನ್ನು ಹಂಚ್ಕೋತಾ ಇದ್ದೀನಿ. ನೀವು ಕೂಡ ಇದನ್ನು ಯೂಸ್ ಮಾಡಿಕೊಂಡು ನೀವು ಕೂಡ ನಿಮ್ಮ ಕಷ್ಟಗಳನ್ನೆಲ್ಲ ತೀರಿಸ್ಕೊಂಡು ಸಂತೋಷವಾಗಿರಬೇಕು ಅನ್ನೋದೇ ನನ್ನ ಉದ್ದೇಶ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಏಯ್ಟ್ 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 ಅಂತ ಟೈಪ್ ಮಾಡಿ. ಯಾಕೆಂದರೆ ಏಯ್ಟ್ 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 ಅನ್ನೋದು ಅಬಂಡನ್ಸ್. ಸೊ ನಿಮ್ಮ ಲೈಫಲ್ಲಿ ಈ ಅಬಂಡನ್ಸ್, ಈ ಸಮೃದ್ಧಿ ತುಂಬಾ ಸಿಕ್ಕಾಪಟ್ಟೆ ಬರಲಿ ಅಂತ ನಾನು ಯೂನಿವರ್ಸ್ನ ಕೇಳ್ಕೊತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.